ನಮಸ್ಕಾರ ಗುರುಗಳೇ, ನಾನು ವಿಜಯನಾರಾಯಣ್ ಮಾತಾಡೋದು. ಶುಕ್ರವಾರ ಬೆಳಿಗ್ಗೆ 6:30 ಶೋಗೆ UI cinema ನೋಡೋಣ ಅಂತ ಹೋದೆ. ನಮ್ಮ ನೆಚ್ಚಿನ ರಿಯಲ್ ಸ್ಟಾರ್, ಸೂಪರ್ ಸ್ಟಾರ್ ಉಪೇಂದ್ರರವರು ನಟಿಸಿರ್ತಕ್ಕಂಥ, ನಟಿಸಿ, ನಿರ್ದೇಶಿಸಿ, ಸ್ಕ್ರೀನ್ ಪ್ಲೇ, ಕತೆ, ಚಿತ್ರಕಥೆ ಎಲ್ಲ ಬರೆದು ಸುಮಾರು 9 ವರ್ಷಗಳ ಕಾಲ ಶ್ರಮಪಟ್ಟು ಮಾಡಿರ್ತಕ್ಕಂಥ UI ಸಿನಿಮಾಗೆ ರಿವ್ಯೂ ಮಾಡೋಣ ಅಂತ ಹೋದೆ. ಸೊ ನನಗೆ UI cinema ನೋಡ್ಕೊಂಡು ಬಂದು ಏನು ರಿವ್ಯೂ ಮಾಡೋದು ಅಂತ ಗೊತ್ತಾಗದೆ, ಫಸ್ಟ್ ಯಾಕೆ ರಿವ್ಯೂ ಮಾಡೋದು ಗೊತ್ತಾಗಲಿಲ್ಲ ಅಂದರೆ, ಫಸ್ಟ್ ಲೈನ್ ಇತ್ತಲ್ಲಿ, ಫಸ್ಟು ಒಂದೇ ಒಂದು ಲೈನ್ ಇತ್ತು, ಬುದ್ಧಿವಂತರಾಗಿದ್ದರೆ ಈ ಸಿನಿಮಾದಿಂದ ಇವಾಗಲೇ ಎದ್ದೋಗಿ, ದಡ್ರಾಗಿದ್ದರೆ ಮಾತ್ರ ಈ ಸಿನಿಮಾ ನೋಡಿ ಅಂತ. ನನಗೆ ಈ ಲೈನೇ ಅರ್ಥ ಆಗಲಿಲ್ಲ. ಫಸ್ಟ್ ಆಫ್ ಆಲ್ ಈ ಲೈನೇ ಅರ್ಥ ಆಗಿಲ್ಲ, ನಿನ್ಗೆ ಯಾಕೆ ಹಿಂಗೆ ಹೇಳ್ಬಿಟ್ರಲ್ಲ ಈ ಅಪ್ಪ, ಈ ಲೈನೇ ಅರ್ಥ ಆಗಿಲ್ವಲ್ಲ ನನಗೆ ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ಇಲ್ಲಿವರೆಗೂ ಇದ್ದೆ. ಈಗ ಜಸ್ಟ್ ನನಗೆ ಆ ಥಾಟು ಠಪ್ ಅಂತ ನನಗೆ ಪಾಸಾಯಿತು. ಸೊ ಹಂಗಾಗಿ ಇವಾಗ ನಾನು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ನೋಡಿ, ಫಸ್ಟು ಬುದ್ಧಿವಂತರಿಗೆ ಈ ಸಿನಿಮಾ, ದಡ್ರಾಗಿದ್ರೆ ಮಾತ್ರ ಈ ಸಿನಿಮಾ ನೋಡಿ ಅಂತ. ಯಾಕೆ ಅಂತ ಒಳಗಡೆ ಹೋಗಿ ಯೋಚನೆ ಮಾಡಿದಾಗ, ಸಿ, ಅಯ್ಯಪ್ಪ 7 ವರ್ಷ ಯಾವತ್ತು ಸ್ಟಾರ್ಟ್ ಆಯ್ತಲ್ಲ ಈ ಪ್ರಜಾಕೀಯ, ಯಾವತ್ತು 9 ವರ್ಷದಿಂದ ಯಾವತ್ತು ಸ್ಟಾರ್ಟ್ ಆಯ್ತಲ್ಲ, ಆ ಒಂದು ವರ್ಷದಿಂದನೇ ಇವ್ರಿಗೆ ಈ ಥಾಟ್ ಸ್ಟಾರ್ಟ್ ಆಗಿದೆ. ಪ್ರಜಾಕೀಯ ಅಂತ ಆ್ಯಪ್ ಮಾಡಿದ್ದೀನಿ, ಅದು ಫ್ರೀ ಇದೆ, ಪುಕ್ಸಟ್ಟೆ ಇದೆ. ಪ್ರಜಾಕೀಯದಲ್ಲಿ ಒಳಗಡೆ ನೋಡಿ ಎಲ್ಲ ಇಷ್ಟು ಇಂಟರ್ವ್ಯೂ ಮಾಡಿದ್ದೀನಿ, ಸುಮಾರು ಲಕ್ಷಾಂತರ ಇಂಟರ್ವ್ಯೂ ಮಾಡಿದ್ದೀನಿ. ಅದನ್ನು ನೋಡಿ ಬುದ್ಧಿವಂತರಾಗಿದ್ದರೆ ಅದನ್ನು ನೋಡಿರ್ತೀರ, ಪ್ರಜಾಕೀಯ ಆ್ಯಪ್ ನೋಡಿರ್ತೀರ, ನನ್ನ ಇಂಟರ್ವ್ಯೂಸ್ ನೋಡಿರ್ತೀರ, ನನ್ನ ಸಾಮಾಜಿಕವಾಗಿ ಎಷ್ಟು ನಾನು ಏನೇನು ಏನೇನು ಮಾಡಿದ್ದೀನಿ, ಸಾಮಾಜಿಕವಾಗಿ ಎಷ್ಟು ನಾನು ಹೇಳ್ತಾನೆ ಇದ್ದೀನಿ, ವಿಚಾರವಂತರಿಗೆ ಮಾತ್ರ ಅಂತ ಹೇಳ್ತಾ ಇದ್ದೀನಿ ಅಂತ ಅನ್ನೋದನ್ನು ಬುದ್ಧಿವಂತರಾಗಿದ್ದರೆ ನೀವು ಗಮನಿಸಿರ್ತೀರ. ಸೊ ಅವ್ರಿಗೆ ಈ ಸಿನಿಮಾ ಅಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇದು. ದಯವಿಟ್ಟು ಎದ್ದೋಗ್ಬಿಡಿ, ತಿರ್ಗಾ ಮತ್ತೆ ನೋಡ್ಕೋಬೇಡಿ ಅಂತ. ನೋಡಿ, ಈಗ ದಡ್ರಾಗಿದ್ರೆ ಮಾತ್ರ ಈ ಸಿನಿಮಾ ನೋಡಿ ಅಂದರೆ ಅಷ್ಟೆಲ್ಲ ಬಡ್ಕೊಂಡೆ, ಫ್ರೀಯಾಗಿ ಆ್ಯಪ್ ಇದೆ ನೋಡ್ರಪ್ಪ, ನೋಡ್ರೋ ನೋಡ್ರೋ ಅಂತ ಬಡ್ಕೊಂಡೆ, ನೋಡಲಿಲ್ಲ. ಎಷ್ಟು TV ಇಂಟರ್ವ್ಯೂಲ್ಲಿ ಬಂದು ಬಾಯಿಗೆ ಬಡ್ಕೊಂಡೆ, ಎಲ್ಲ ಲಿಟ್ರಲಿ ಬಡ್ಕೊಂಡಿದ್ದೀನಿ.
ಸಂತೃಪ್ತ ಆತ್ಮದಿಂದ ಬಡ್ಕೊಂಡಿದ್ದೀನಿ, ಲಿಟ್ರಲಿ ಬಡ್ಕೊಂಡಿದ್ದೀನಿ. ಈ ಪಕ್ಷಗಳೆಲ್ಲ ಬೇಡಪ್ಪ, ಇದು ಪ್ರಜಾಕೀಯ ಇರೋದೊಂದು ನೋಡ್ರಪ್ಪ, ನಿಮಗೆ ನೀವೇ ಮಾಡಿಕೊಂಡು ನೀವೇ ಮಾಡ್ಕೊಳ್ರಪ್ಪ ಅಂತ ಹೇಳಿದ್ದೀನಿ. ನೋಡಲಿಲ್ಲ, ಕೇಳಿಸ್ಕೊಳ್ಳಿಲ್ಲ, ಏನಿದು ಅಂತ ತಲೆನೂ ಹಾಕಲಿಲ್ಲ. ಅಂಥ ದಡ್ರಿಗೆ ಇದೊಂದು ಪಿಕ್ಚರ್ ಮಾಡಿದ್ದೀನಿ, ಕಾಸು ಕೊಟ್ಬಿಟ್ಟು ನೀವು ಕೇಳಿಸ್ಕೊಳ್ಳಿ. ಪುಕ್ಸಟ್ಟೆ ತೋರಿಸಲ್ಲ ಇದನ್ನು, ಕಾಸು ಕೊಟ್ಬಿಟ್ಟು ನೀವು ಇದನ್ನು ನೋಡ್ಕೊಂಡೋಗಿ. ಇದೇ ಪ್ರಜಾಕೀಯ. ಅರ್ಥ ಆಯ್ತಾ? ಇದು ನನಗೆ ಅರ್ಥ ಆಯಿತು. Thank you.